ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಭಾರತ್ ಮಾತಾ ಕಿ ಜೈ! ಜೈ ಭುವನೇಶ್ವರಿ ಮಾತಾ ಕಿ ಜೈ! ಭುವನೇಶ್ವರಿ ಮಾತಾ ಕಿ ಜೈ! ಭುವನೇಶ್ವರಿ ಮಾತಾ ಕಿ ಜೈ! ಕಾವೇರಿ ಕನ್ನಡ ಸಂಘಕ್ಕೆ ಜೈ! ಕಾವೇರಿ ಕನ್ನಡ ಸಂಘಕ್ಕೆ ಜೈ! ಕಾವೇರಿ ಕನ್ನಡ ಸಂಘಕ್ಕೆ.
ಅವರೇ, ಮೋತಿಕುಮಾರ್ ಅವರೇ, ರವೀಂದ್ರ ರೆಡ್ಡಿ ಅವರೇ ಹಾಗೂ ಇನ್ನಿತರ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವಂತಹ ಕನ್ನಡ ಅಭಿಮಾನಿಗಳಿಗೆಲ್ಲ ನಾವು ತುಂಬ ಹೃದಯವಾದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಕನ್ನಡ ರಾಜ್ಯೋತ್ಸವ ನಾವು ಯಾಕೆ ಇಷ್ಟು ಲೇಟಾಗಿ ಆಚರಿಸ್ತೇವೆ ಅಂತ ಹೇಳ್ಬೋದು. ಆದರೆ ನಮ್ಮ ಕನ್ನಡವನ್ನು ನಾವು ತಿಂಗಳಲ್ಲ, ವರ್ಷವಿಡೀ ಆಚರಿಸಬೇಕು. ಇದು ನಮ್ಮ ಕನ್ನಡ ನಾಡು, ಕನ್ನಡದ ನೆಲ, ಕನ್ನಡ ಅಲ್ಲದೆ ನಮ್ಮ ಈ ಆನೇಕಲ್ ತಾಲೂಕು ಎನ್ನುವಂತಹದ್ದು ತಮಿಳುನಾಡು ಗಡಿಭಾಗದಲ್ಲಿದೆ. ಆದ್ದರಿಂದ ಈ ಬಗ್ಗೆ ನಾವು ಅನೇಕ ಅತಿ ಶ್ರಮವಹಿಸಿ ಕನ್ನಡವನ್ನು ನಾವು ಉಳಿಸ್ಕೊಳ್ಬೇಕು, ನೆಲವನ್ನು ಉಳಿಸ್ಕೋಬೇಕು, ಕನ್ನಡ ಅಭಿಮಾನಿಗಳಿಗೆ ನಾವು ಪ್ರೋತ್ಸಾಹ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ. ಹಾಗೂ ಇವತ್ತೇನು ಈ ದಿನಾಂಕ ಮುದ್ರಪತ್ರಿಕೆಯನ್ನು ಉದ್ಘಾಟನೆ ಮಾಡಿ ತಾವೆಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಈ ಪತ್ರಿಕೆಯಲ್ಲಿ ಪಂಚಾಂಗದ ಎಲ್ಲ ವಿಷಯಗಳಿದೆ. ಪಂಚಾಂಗ ಅಂದರೆ 5 ಅಂಗಗಳಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಇದು 5 ಸೇರಿದ್ರೆ ಪಂಚಾಂಗ ಅಂತ ಹೇಳ್ತಾರೆ. ಇದು ಹಿಂದೂ ಜ್ಯೋತಿಷ ಶಾಸ್ತ್ರದಲ್ಲಿ ಬಹಳ ಪ್ರಮುಖವಾದಂಥದ್ದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮ್ಮ ಹಿಂದೂ ಸಂಸ್ಕೃತಿ ಅತಿ ಮುಖ್ಯವಾದದ್ದು. ಈ ಜ್ಯೋತಿಷ್ಯಕ್ಕೆ ಮೂಲ ಕಾರಣ 5 ವೇದಗಳು: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, 4 ವೇದಗಳು. ಈ ಋಗ್ವೇದ ಮತ್ತು
ಆನೇಕಲ್ ಪಟ್ಟಣದಲ್ಲಿ ದಕ್ಷಿಣ ಗಂಗೆ, ದಕ್ಷಿಣದ ಪಾವನ ಗಂಗೆ ಅಂತ ಹೆಸರುವಾಸಿಯಾಗಿರುವಂಥ ಕಾವೇರಿಯ ಶೀರ್ಷಿಕೆಯಲ್ಲಿ ಕನ್ನಡ ಸಂಘವನ್ನು ಅಷ್ಟು ಸಹ ಕಾವೇರಿ ಕನ್ನಡ ಸಂಘದ ವತಿಯಿಂದ ಹತ್ತು ಹಲವಾರು ಮಾನವೀಯ ಮೌಲ್ಯಯುಕ್ತವಾದಂಥ ಕಾರ್ಯಕ್ರಮಗಳು, ಕನ್ನಡದ ಕಾರ್ಯಕ್ರಮಗಳು ನಮ್ಮ ಮತ್ತು ಕಾವೇರಿ ಕನ್ನಡ ಸಂಘದ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ಬಹಳ ಮುಕ್ತವಾಗಿ ವ್ಯಕ್ತಪಡಿಸಿದಂಥ, ಮಾನವೀಯ ಮೌಲ್ಯವನ್ನು ವ್ಯಕ್ತಪಡಿಸುತ್ತಾ ವೈದ್ಯ ವೃತ್ತಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂಥ ಒಬ್ಬ ಮಹಾಮಹಿಮಾನ್ವಿತ ವೈದ್ಯರಾಗಿರುವಂಥ ವೈಲಾಯರವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು ಎಲ್ಲರ ಕನ್ನಡದ ಬಂಧು ಭಗಿನಿಯರೇ, ಜ್ಯೇಷ್ಠ ಸದಸ್ಯರೇ, ವಂದನೀಯರೇ, ಬಂಧುಗಳೇ, ತಾರೆಗಳ ಮೇಲೆ.
ಅಧ್ಯಕ್ಷರು, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ಕಾವೇರಿ ಕನ್ನಡ ಸಂಘದಿಂದ ಆಯೋಜಿಸಿರುವ ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿತು ಹಾಗೂ ನಮ್ಮ ಸಂಘದಿಂದ ಮುದ್ರಣೆ ಮಾಡಿರುವ ಕ್ಯಾಲೆಂಡರ್ ವಿತರಣೆ ಸಹ ನೆರವೇರಿಸಿದರು. ಅಲ್ಲದೆ ನಮ್ಮ ಸಂಘದ ವತಿಯಿಂದ ಈಗಾಗಲೇ ಒಂದು 5 ವರ್ಷಗಳ ಹಿಂದೆ ಯಸ್ಮಾನಹಳ್ಳಿ ಬಳಿ ಇರುವ ವಿಕಲಚೇತನಿಗೆ ಸಮವಸ್ತ್ರ ವಿತರಣೆ ಮಾಡಿದರೆ ಒಂದು 25-30 ಜನಕ್ಕೆ ಹಾಗೂ ಒಂದು ದಿನದ ಊಟವನ್ನು ಸಹ ವ್ಯವಸ್ಥೆ ಮಾಡಿದ್ದೀವಿ. ಅದೇ ರೀತಿ ಈ ದಿನವೂ ಸಹ ಇಬ್ಬರು ವಿಶೇಷ ಚೇತನರಿಗೆ ಸನ್ಮಾನಿಸಿ ಸಂಘದಿಂದ ಆದಷ್ಟು ಉತ್ತಮವಾದ ಕೆಲಸ ಕಾರ್ಯವನ್ನು ಮಾಡಬೇಕು ಅಂತ ಇದ್ದೀವಿ. ಈ ಕಾರ್ಯಕ್ರಮ.
ಹಾಗೂ ಧ್ವಜಾರೋಹಣ, ಆಮೇಲೆ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ವಿಶೇಷ ಚೇತನರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಾಗೂ ನಾವು ತುಂಬ ವರ್ಷಗಳಿಂದ ನಾವು ಹೋರಾಟ ಮಾಡಿಕೊಂಡು, ತುಂಬ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ನಾವು ಈ ಸಂಘವನ್ನು ಬೆಳೆಸ್ಕೊಂಡು ಬಂದಿದ್ದೀವಿ. ಹಾಗೂ ಸಂಘದಿಂದ ನಾವು ಇನ್ನು ದೈವಿಕ ಕಾರ್ಯಕ್ರಮಗಳು, ಸುಮಾರು ಕಾರ್ಯಕ್ರಮ ಶ್ರಾವಣ ಶನಿವಾರ, ವಿಶೇಷವಾಗಿ ಕೊನೆಯ ಶನಿವಾರದಂದು.
ಈಗಾಗಲೇ ನಮಗೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಕರ್ನಾಟಕದವರು 10 ಪೈಸದ ಭಾಗ ಇದ್ದಾರೆ ಅಷ್ಟೇ ಇರೋದು. ಈ ಹುಡುಕಿದ್ರು ಕನ್ನಡಿಗರು ಇವಾಗ ಬೆಂಗಳೂರು ನಗರ ರಾಜಧಾನಿಯಲ್ಲಿ 10% ಪೈಸದಷ್ಟೇ ಇರೋದು.
ಕಾವೇರಿ ಕನ್ನಡ ಸಂಘ 30 ವರ್ಷಗಳಿಂದ ನಮ್ಮ ಆನೇಕಲ್ ನಗರದಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಜನಪ್ರಿಯ ಆಗಿದೆ. ಯಾಕೆಂದರೆ ನಮ್ಮ ಕಾವೇರಿ ಕನ್ನಡ ಸಂಘದ ವತಿಯಿಂದ ನಡೀತಾ ಇರತಕ್ಕಂಥ ಹಲವಾರು ಕಾರ್ಯಕ್ರಮಗಳು ಜನಗಳಿಗೆ ತುಂಬ ಮೆಚ್ಚುಗೆ ಆಗಿದೆ. ನಾವು ಕೇವಲ ರಾಜ್ಯೋತ್ಸವ ಒಂದೇ ಕಾರ್ಯಕ್ರಮ ಅಂತಕ್ಕಂಥದ್ದು ಮಾಡ್ತಾ ಇಲ್ಲ. ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ಸಂಘದ ಪದಾಧಿಕಾರಿಗಳು, ನಮ್ಮ ಸಂಘದ ಸದಸ್ಯರುಗಳೇನಿದ್ದಾರೆ, ಇವರೆಲ್ಲರ ಶ್ರಮ ತುಂಬ. ಏಕೆಂದರೆ ನಾವು ಎಲ್ಲೆಲ್ಲೋ ಹೋಗಿ ದೇಣಿಗೆಗಳನ್ನು ವಸೂಲಿ ಮಾಡೋದಾಗಲಿ ಅಥವಾ ಬೇರೆಯವರ ಹತ್ರ ನಾವು ಬೇರೆ ವಿಚಾರ ಮಾತಾಡೋದು ಬೇಡ. ನಾವು ನಮ್ಮ ಕೈಯಿಂದ ಆಗತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಎಷ್ಟೋ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಜನರಿಗೆ ನಮ್ಮ ಕಾರ್ಯಕ್ರಮಗಳ ವಿಚಾರವಾಗಿ ಬಹಳಷ್ಟು ಮೆಚ್ಚುಗೆ ಇದೆ. ಹಾಗಾಗಿ ನಮ್ಮ ಸಂಘಕ್ಕೆ ದೇಣಿಗೆ ಕೊಡ್ತಕ್ಕಂಥವ್ರು ತುಂಬ ಜನ ಆತ್ಮೀಯವಾಗಿ ಪ್ರೀತಿಯಿಂದ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಸಂಘದ ಪದಾಧಿಕಾರಿಗಳು, ಸದಸ್ಯರ ಶ್ರಮ ಬಹಳಷ್ಟಿದೆ. ಅವರಿಂದನೇ ಈ ಕಾರ್ಯಕ್ರಮ ನಡೀತಾ ಇರೋದು, ಅವರಿಂದನೇ ನಮ್ಮ ಸಂಘದ ಕಾರ್ಯಕ್ರಮ ನಡೀತಾ ಇರೋದು. ಎಷ್ಟೋ ವರ್ಷಗಳಿಂದ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮಗಳನ್ನು ನಮ್ಮ ಸಂಘದ ಪದಾಧಿಕಾರಿಗಳು, ಸದಸ್ಯರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಈ ನಮ್ಮ ಕನ್ನಡ ಸಂಘ ಇನ್ನೂ ಎತ್ತರಕ್ಕೆ ಬೆಳಿಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು, ನಿಮ್ಮೆಲ್ಲರ ಸಹಕಾರ ಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಮಂಡಿಸೋದಕ್ಕೆ ಇಷ್ಟಪಡ್ತೇನೆ.
ಕಾರ್ಯಕ್ರಮಕ್ಕೆ ವಿಶೇಷ ಚೇತನರನ್ನು ಆಹ್ವಾನಿಸಿ ಅವರಿಗೆ ಸನ್ಮಾನ ಮಾಡಿದ್ದೇವೆ. ಇದು ನಮ್ಮ ಕಾವೇರಿ ಕನ್ನಡ ಸಂಘಕ್ಕೆ ಎಂತೆಂಥ ಮಹನೀಯರು ಇದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿರುವಂಥ ಬೇಡಿ, ಸಣ್ಣ ಪಣ್ಣ ಪಾಪ ತರಕಾರಿ ಇದು ಮಾಡೋರು ಮತ್ತು ಆಟೋ ಓಡಿಸುವಂಥ ನಮ್ಮ ಹನುಮಂತ ಅವರು ತುಂಬ ಶ್ರಮಜೀವಿಗಳು. ಇವರಿಗೆ ನಾವು ಕರೆದು ಈ ವೇದಿಕೆ ಕರೆದು ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ಕೊಟ್ಟು ಕಳಿಸಿದ್ದೇವೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಕಾವೇರಿ ಕನ್ನಡ ಸಂಘ ಅಂತ ಸ್ಥಾಪನೆ ಆಗಿ 25 ವರ್ಷ ಆಯಿತು. ನಾವು ಸಂಘದ ಧ್ಯೇಯ ಉದ್ದೇಶಗಳು ಏನಂದ್ರೆ, ಕನ್ನಡ ಒಂದು ಗಡಿ ಪ್ರದೇಶ ಆಗಿರೋದ್ರಿಂದ ಒಂದು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ, ಆ ಉದ್ದೇಶದಿಂದ ಹಲವಾರು ನಾವು ಹೋರಾಟಗಳಲ್ಲಿ ಕಾಣಿಸ್ಕೊಂಡಿದ್ರು. ಹಿನ್ನೆಲೆಯಿಂದ ನಾವು ಒಂದು ಕನ್ನಡ ಪ್ರೇರೇಪಣೆ ಮಾಡ್ಕೊಂಡು ಬಂದಿದ್ದೀವಿ. ಮೊಟ್ಟ ಮೊದಲ ಬಾರಿಗೆ ಒಂದು ನಾರಾಯಣಗೌಡರನ್ನ ಕರೆಸ್ಬೇಕಂದ್ರೆ ಬಹಳಷ್ಟು ಶ್ರಮ ಇತ್ತು. ಅಂತ ಸಂದರ್ಭದಲ್ಲಿ ಬಂದು ಆನೇಕಲ್ ನಗರದಲ್ಲಿ ಪ್ರಪ್ರಥಮವಾಗಿ ನಾವು ನಾರಾಯಣಗೌಡರು, ಎರಡನೇ ವರ್ಷದಾಗಿ ಪ್ರವೀಣ್ ಶೆಟ್ಟಿ, ಶಿವರಾಮೇಗೌಡರನ್ನ ಕರೆಸಿ ಒಂದು ಭಾಷಣ ಮಾಡಿಸಿ, ಆನೇಕಲ್ ತಾಲೂಕಿನಾದ್ಯಂತ ಕನ್ನಡ ರಕ್ಷಣಾ ವೇದಿಕೆ ಸಂಘಗಳು ಏನಿದಾವೆ, ಆಮೇಲೆ ಉಟ್ಕೊಂಡಂತ ಸಂಘಗಳಿವು. ಆ ಒಂದು ಪ್ರೇರಣೆಯಿಂದ ಇವತ್ತು ಕನ್ನಡ ಸಂಘ ಕಟ್ಟಾಳುಗಳು ಮಾಡ್ಕೊಂಡೋಗಿ ಆ ಹೋರಾಟದಲ್ಲಿ ಅವರು ರಕ್ಷಣಾ ವೇದಿಕೆ ಸಂಘಟನೆಗಳು ಮುಂಚೂಣಿಯಲ್ಲಿದ್ದಾರೆ. ಅವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಾವು ನಮ್ಮ ಒಂದು ಕನ್ನಡ ರಾಜ್ಯೋತ್ಸವನ ಬಹಳಷ್ಟು ಅದ್ದೂರಿಯಾಗಿ ಮಾಡ್ತಾ ಇದ್ವಿ. ಚಲನಚಿತ್ರ ನಟರನ್ನ ಕರ್ಕೊಂಡು ಬಂದಿದ್ವಿ, ಕನ್ನಡ ಹೋರಾಟಗಾರನ ಕರ್ಕೊಂಡು ಬಂದಿದ್ವಿ, ವಾದ್ಯಗೋಷ್ಠಿ ಕಾರ್ಯಕ್ರಮಗಳು.